Hello friends, welcome back to my channel. So ಸ್ವಲ್ಪ ಕಾಫ್ ಮತ್ತು ಗಂಟಲು ನೋವಿದೆ, ಸೊ ಕಿರ್ಕಿರ್ ಅಂತ ಸೌಂಡ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇವತ್ತು ಏನಂತ ಅಂದರೆ, ತುಂಬ ಜನಕ್ಕೆ ಸ್ಕಿನ್ ಇದು ಡ್ರೈ, ವಿಂಟರ್ ಇರೋದ್ರಿಂದ ಇದು ಸ್ಕಿನ್ ಡ್ರೈ ಆಗ್ತಾ ಇದೆ ಅಂತ ಅಲ್ಲ. ಸೊ ಇದನ್ನು ನೀವು ಎನಿ ಟೈಮ್ ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ ಡೈಲಿ ಯೂಸ್ ಮಾಡಿದ್ರೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸ್ಕಿನ್ ಟೆಕ್ಸ್ಚರ್ ಕೂಡ ಚೆನ್ನಾಗಾಗತ್ತೆ, ಸ್ಕಿನ್ ಕಲರ್ ಕೂಡ ಚೆನ್ನಾಗಾಗತ್ತೆ. ರಿಂಕಲ್ಸ್ ಫೈನ್ ಲೈನಿಗೋಸ್ಕರ ಇದು. ಸೊ ನೀವು ನಾನು ಇದನ್ನು ಸ್ಟಾರ್ಟ್ ಮಾಡಿದ್ದು ಅಂದರೆ ಒಂದು ಪಾಪು ಆಗಿದ ತಕ್ಷಣ ನಾನು ಸ್ಟಾರ್ಟ್ ಮಾಡಿದೆ. ಸೊ ಇವಾಗ ನೀವು ಕಾಲೇಜ್ ಡೇಸಿಂದನೇ ಸ್ಟಾರ್ಟ್ ಮಾಡ್ಬೋದು. ಸೊ ಏನು ಎಕ್ಸಸೈಸೇ ತಾನೇ. ಸೊ ಸ್ಕಿನ್ನಿಗೆ ತುಂಬ ಚೆನ್ನಾಗಿರುತ್ತೆ, ಸ್ಕಿನ್ ಫುಲ್ ಫಾರ್ಮ್ ಆಗಿರುತ್ತೆ, ಸ್ಕಿನ್ ಫುಲ್ ಟೈಟಾಗಿರುತ್ತೆ. ಸೊ ತುಂಬ ಬೆನಿಫಿಟ್ ಇದೆ. ನಾನು ಇದನ್ನು ಇದು ಸ್ಕಿನ್ ಒಂಥರ ಮಸಾಜ್ ಥರನೂ ಆಗುತ್ತೆ, ಸ್ಕಿನ್ ಎಲ್ಲ ಟೈಟ್ ಆಗುತ್ತೆ, ಮತ್ತು ಸ್ಕಿನ್ ಒಂಥರ ತುಂಬ ಚೆನ್ನಾಗಾಗುತ್ತೆ. ಸೊ ನೀವು ಏನು ಫೇಸ್ಗೆ ಏನು ಹಚ್ಚಿಲ್ಲ ಅಂದ್ರೂ ಸೊ ಆಯಿಲ್ನ ಸ್ವಲ್ಪ ವೈಪ್ ಮಾಡ್ಕೊಳ್ಳಿ. ಸ್ವಲ್ಪ ನಾವು ಜಾಸ್ತಿ ಆಯಿಲ್ ಹಚ್ಕೊಂಡಿದ್ರೆ, ಜಾಸ್ತಿ ಆಯಿಲ್ ಹಚ್ಕೋಬೇಡಿ. ಸ್ಕಿನ್ ಮಸಾಜಿಗೆ ತುಂಬ ಆಯಿಲ್ ಹಾಕ್ಕೊಂಡ್ರೆ ಸೊ ನಿಮ್ಗೆ ಅದು ಈ ಥರ ಟೈಟ್ನೆಸ್ ಎಲ್ಲ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಸ್ವಲ್ಪ ಆಯಿಲ್ನ ತಗೊಳ್ಳಿ, ಸೊ ಫೇಸ್ಗೆಲ್ಲನೂ ಕೂಡ ಮಸಾಜ್ ಮಾಡ್ಕೊಳ್ತಾ ಬನ್ನಿ. ಇದನ್ನು ನೀವು ಆಫ್ಟರ್ 20 ಇಯರ್ಸ್ ಆದಮೇಲೆ ಸ್ಟಾರ್ಟ್ ಮಾಡಿ ಇದನ್ನು ಫುಲ್ ಯೂಸ್ ಮಾಡ್ಬೋದು. ನೀವು ಫುಲ್ ಇದನ್ನು ಫಾಲೋ ಮಾಡ್ತಾ ಬರ್ಬೋದು. ಸ್ಕಿನ್ ತುಂಬ ಚೆನ್ನಾಗಾಗತ್ತೆ. ಸೊ ಸ್ಕಿನ್ನಲ್ಲಿ ಗ್ಲೋ ಕೂಡ ಬರುತ್ತೆ. ನೀವು ಏನು ಹಚ್ಚಿಲ್ಲ ಅಂದ್ರೂ ಸ್ಕಿನ್ನಲ್ಲಿ ಗ್ಲೋ ಬರುತ್ತೆ. ಸೊ ಇದನ್ನು ನೀವು ಟ್ರೈ ಮಾಡಿ. ಇದು ಒಂಥರ ಇದು ಶೋರ್ ಆಗಿ ಆ್ಯಂಟಿ ಏಜಿಂಗಿಗೋಸ್ಕರನೇ ಸ್ಕಿನ್ ತುಂಬ ಚೆನ್ನಾಗಾಗತ್ತೆ. ಆದರೆ ಸೊ ಪಿಂಪಲ್ಸ್ ಎಲ್ಲ ಇರೋರು ಬೇಕಾದ್ರೆ ಇದನ್ನು ಅವಾಯ್ಡ್ ಮಾಡಿ. ಇದನ್ನು ನೀವು ಪಿಂಪಲ್ ಇರೋರು ಕೂಡ ಮಾಡ್ಬೋದು. ಆಯಿಲಿ ಸ್ಕಿನ್ ಇದ್ದರೆ ಆಲೋವೆರಾ ಜೆಲ್ಲಲ್ಲಿ ನೀವು ಇದನ್ನು ಮಾಡ್ಬೋದು. So normal skin, normal to dry skin ಇರೋರು ಆಯಿಲಲ್ಲಿ ಮಾಡ್ಕೋಬೋದು. ಸೊ ವಿಟಮಿನ್ ಇ ಕ್ಯಾಪ್ಸಲ್ಸ್ ಇವನ್ನೆಲ್ಲ ಯಾವುದನ್ನು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ತುಂಬ ಸಿಂಪಲ್ ಇರುತ್ತೆ. everyday ಮಾಡ್ಕೋಬೇಕಾದ್ರೆ ವಿಟಮಿನ್ ಇ ಆಯಿಲ್ ಅದನ್ನೆಲ್ಲ ತೊಗೊಂಡ್ರೆ ನಿಮ್ಮ ಮುಖ ಎಲ್ಲ ಫುಲ್ಲು ಜಿಡ್ಡಾಗ್ಬಿಡುತ್ತೆ. ಸೊ everyday ಯೂಸ್ ಮಾಡೋದಕ್ಕೆ ಅದು ಚೆನ್ನಾಗಿರಲ್ಲ. ಸೊ ನಾರ್ಮಲ್ ಆಯಿಲ್ನ ತಗೊಳ್ಳಿ. ಯಾವ ಆಯಿಲ್ನ ತಗೋಬೋದು ಅಂದರೆ, ಸೊ ಡ್ರೈ ಸ್ಕಿನ್ ಇರೋರು ಆಲೋವೆರಾ ಜೆಲ್ ಯಾವುದಾದ್ರೂ any brand, okay. So aloe vera ಜೆಲ್ಲಲ್ಲಿ face ಮಸಾಜನ್ನು ಮಾಡ್ಕೊಳ್ತಾ ಬರ್ಬೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ಕೋಕೋನಟ್ ಆಯಿಲ್ ಯಾವುದಾದ್ರೂ. ಸೊ ನಾನಂತೂ ಇದನ್ನು ಯೂಸ್ ಮಾಡ್ತಾ ಇರೋದು. ಸೊ ಇದನ್ನು ಇದು ಮಾಡ್ಬೋದು. ಮತ್ತು ಇನ್ನೊಂದು ಕ್ಯಾರೆಟ್ ಆಯಿಲ್. ಸೊ ಇದನ್ನು ತಗೊಳ್ಳೇಬೇಕಂತ ಏನಿಲ್ಲ, ಕೋಕೋನಟ್ ಆಯಿಲಿಂದನೂ ಕೂಡ ಮಾಡ್ಕೋಬೋದು. ಸೊ ಈ ಎನಿ ಆಯಿಲ್, ಕ್ಯಾಸ್ಟರ್ ಆಯಿಲ್ನ ಯೂಸ್ ಮಾಡಬೇಡಿ, ಆಲಿವ್ ಆಯಿಲ್ನ ತೊಗೋಬೋದು. ಇನ್ನೊಂದು ಬಯೋ ಆಯಿಲ್ ಅಂತ ಬರುತ್ತೆ, ಬಯೋ ಆಯಿಲ್ನು ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ ಅದು. ಶುರುವಲ್ಲಿ ನಾನು ಅದನ್ನು ತೊಗೊಂಡು ಯೂಸ್ ಮಾಡಿದೆ. ಸೊ ನಂಗೆ ಬಯೋ ಆಯಿಲಿಗೂ ಕೋಕೋನಟ್ ಆಯಿಲಿಗೂ ಏನು ಅಂತ ಡಿಫ್ರೆನ್ಸ್ ಏನು ಅನ್ನಿಸ್ಲಿಲ್ಲ ನನಗೆ. ಸೊ ಎರಡು ಕೂಡ ಸೇಮೇ ಇದೆ. ಸೊ ಹಾಗಾಗಿ ನಾನೀಗ ನಾರ್ಮಲ್ ಕೋಕೋನಟ್ ಆಯಿಲಲ್ಲೇ ಇದರಲ್ಲೇ ಜಾಸ್ತಿ ಮಾಡೋದು ನಾನು. ಕ್ಯಾರೆಟ್ ಆಯಿಲ್ ಸಮ್ಟೈಮ್ಸ್ ಯೂಸ್ ಮಾಡ್ತೀನಿ, ಕೈಗೆ ಸಿಕ್ಕಿದ್ರೆ ಯೂಸ್ ಮಾಡ್ತೀನಿ ಆ ಥರ. ಸೊ ನೋಡಿ, ಈ ಥರ ಗ್ಲೋ ಬರುತ್ತೆ, ಚೆನ್ನಾಗಿರುತ್ತೆ, ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. everyday madi, before bed madi, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಚೆನ್ನಾಗಿ ಮತ್ತು ಮಾರ್ನಿಂಗ್ ನಿಮಗೆ ಟೈಮ್ ಇತ್ತಂದರೆ 5 ಮಿನಿಟ್ಸ್ 10 ಮಿನಿಟ್ಸ್ ತನಕ ಮಾಡ್ಬೋದು ನೀವು. ಸೊ ತುಂಬ ಕ್ವಿಕ್ಕಾಗಿ ಆಗ್ಬಿಡುತ್ತೆ. ಸೊ ಆಫೀಸ್ಗೆ ಹೋಗೋರಂತ ಅಂದರೆ 5 ಮಿನಿಟ್ಸಲ್ಲಿ ಮಾಡಿ. ಸೊ ಸ್ವಲ್ಪ ಟೈಮ್ ಇದೆ ನನಗೆ, ನಾನು ಬೆಳಗ್ಗೆ ಬಂತು ಬೇಗ ಎದ್ದೊಳ್ತೀನಿ, ಸೊ ಯೋಗ ಗೀಗ ಮಾಡ್ತೀನಿ ಅಂತ ಅಂದರೆ 10 ಮಿನಿಟ್ಸ್ ತೊಗೊಳ್ಳಿ. ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ, ಸ್ಕಿನ್ ಫುಲ್ ಒಂಥರ ಸ್ಕಿನ್ ಟೋನ್ ಎಲ್ಲ ಚೇಂಜ್ ಆಗುತ್ತೆ, ಇದು ಗ್ಲೋನೆಸ್ ಬರುತ್ತೆ. ನೀವು ನಗ್ತಾ ಇದ್ದರೆ ನಿಮ್ಗೆ ಇಲ್ಲಿ ಎರಡು ಶೈನಿಂಗ್ ಬರುತ್ತೆ, ಇಲ್ಲಿ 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 ಶೈನಿಂಗ್ ಬರುತ್ತೆ. ಸೊ ಇದೆಲ್ಲನೂ ಕೂಡ ರಿಂಕಲ್ಸೇ ಬರಲ್ಲ ನಿಮಗೆ. ಇಷ್ಟು ಇಲ್ಲಿ ಕಣ್ಣು ಹತ್ರ ಎಲ್ಲ ನೋಡಿ ಬರಲ್ಲ. ಸೊ ಕಣ್ಣು ನಗಬೇಕಾದ್ರೆಲ್ಲನೂ ಕೂಡ ಇಲ್ಲಿ ಒಂದು ಲೈನ್ ಬಂದ್ಬಿಡುತ್ತೆ, 35 ಕ್ರಾಸ್ ಆಗ್ತದಂಗೆ ಇಲ್ಲೊಂದು ಲೈನ್ ಬಂದ್ಬಿಡುತ್ತೆ. ಆ ಥರದ್ದೆಲ್ಲ ಏನೂ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಹೆಂಗೆ ಮಾಡೋದೇನು ಅಂತ ಹೇಳ್ಕೊಡ್ತೇನೆ. ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಇದನ್ನು ನೀವು ಒಂದು 10 to 15 times ಅಂತ ಅಂದ್ಕೊಳ್ಳಿ. ಎಷ್ಟೊತ್ತಾಗತ್ತೆ ಅಷ್ಟೊತ್ತು ಮಾಡಬೇಕು. ಇದನ್ನು 15 ಟೈಮ್ಸ್ ಮಾಡಾದಮೇಲೆ ಸೊ ಇವಾಗ ಒಂದು ಸ್ವಲ್ಪ ಆಯಿಲ್ ತೊಗೋತಾ ಇದ್ದೀನಿ, ಸ್ವಲ್ಪ ಸಾಕು, ತುಂಬ ತುಂಬ ಜಾಸ್ತಿ ಮುಖನ ಆಯಿಲ್ ಮಾಡ್ಕೊಳ್ಳೋದು ಬೇಡ. ಈಗ ಏನು ಮಾಡ್ತೀನಿ ಅಂದರೆ ವಾರ್ಮ್ ಮಾಡ್ಕೊಳ್ಳಿ, ಡೈರೆಕ್ಟಾಗಿ ಅಪ್ಲೈ ಮಾಡ್ಕೋಬೇಡಿ. ಸುಮ್ಮನೆ ಹಿಂಗೆ ಆಯಿಲ್ನ ಹಚ್ಕೊಂಡ್ಬಿಟ್ಟು ಈ ಥರ ಚೆನ್ನಾಗಿ ರುಬ್ಬೋದು ಅವೆಲ್ಲ ಮಾಡಬೇಡಿ. ಸೊ ಹೀಟ್ ಮಾಡಿಕೊಂಡು ನಾನು 10 ಟೈಮ್ಸ್ ಮಾಡಿದೆ. ಇದನ್ನು ನೀವು 10 ಟೈಮ್ಸ್ ಮಾಡಬೇಕು. ಇದನ್ನು ಅಷ್ಟೇ 10 ಟೈಮ್ಸ್ ಹಿಂಗಿಟ್ಕೊಳ್ಳಿ. 10 ಟೈಮ್ಸ್ ಮನಸ್ಸಲ್ಲಿ ಹೇಳ್ಕೊಳ್ತಾ ಇರಿ. ಇಲ್ಲಿ ತುಂಬ ಪ್ರೆಷರ್ ಕೊಡ್ತಾ ಇದ್ದೀನಿ ಅಂತ ನಿಮ್ಗೆ ಅನ್ನಿಸ್ತಾ ಇರ್ಬೋದು. ತುಂಬ ಪ್ರೆಷರ್ ಕೊಡ್ತಾ ಇಲ್ಲ. ಮುಖ ತುಂಬ ಹಾಕಿ ಎಳೆದ್ರೆ ಮುಖ ಇನ್ನೂ ಹಾಳಾಗತ್ತೆ. ತುಂಬ ಪ್ರೆಷರ್ ಕೊಡಬೇಡಿ, ಸ್ವಲ್ಪ ಪ್ರೆಷರ್ ಕೊಡಿ ಸಾಕು. ನನ್ನ ಕೌಂಟ್ ಮಿಸ್ ಆಯಿತು. ಸೊ ಇದನ್ನು 10 ಟೈಮ್ಸ್ ಮನಸ್ಸಲ್ಲಿ ಹೇಳ್ಕೊಂಡು ಹೇಳ್ಕೊಂಡು 10 ಟೈಮ್ಸ್ ಮಾಡಿ. ಇದಾದಮೇಲಿಂದ 10 ಟೈಮ್ಸ್. ಇದು ತುಂಬ ಜನಕ್ಕೆ ಇದು ಬಂದುಬಿಟ್ಟು ಹಿಂಗೆ ಕೂತ್ಕೊಂಡ್ಬಿಡುತ್ತೆ. ವಯಸ್ಸಾಗ್ತಾ ಆಗ್ತಾ ಹಿಂಗೆ ಕೂತ್ಕೊಳ್ಳುತ್ತೆ. ಹಂಗೆ ಕೂತ್ಕೋಬಾರ್ದು ಅಂತ ಅಂದರೆ ಇದು ಐಬ್ರೋಸ್ನ ಹಿಂಗೆ ನೋಡಿ, ಹಿಂಗೆ ಲಿಫ್ಟ್ ಮಾಡಬೇಕು ನೀವು. ಓಕೆ, 5 6 7 8 9 10. ಸೊ ಏಜಿಂಗ್ ಅಂತ ಹೇಳಿ ಶುರು ಆಗೋದು ಯಾವತ್ತೂ ನೆಕ್ಕಿಂದ, ಮತ್ತು ನಮ್ಗೆ ಕಾಣಿಸೋದು ಈ ಸ್ಕಿನ್ ಡ್ರಾಪ್ ಆಗುತ್ತೆ, ಐಸಿಂದ ಇಲ್ಲಿ ಲೈನ್ಸ್ಗಳು ಬರೋಕ್ಕೆ ಶುರು ಆಗುತ್ತೆ. ಸೊ ಯಾವತ್ತೂ ಇದನ್ನು 10 ಟೈಮ್ಸ್ ಮಾಡಬೇಕು. 3 ಸ್ಟ್ರೋಕ್ಸ್ ಅಂತ ನೆನ್ಪಿಟ್ಕೊಳ್ಳಿ. 1 2 little up 3. ಇದನ್ನು 10 ಟೈಮ್ಸ್.
ಓಕೆ, ಫಿಂಗರಿಂಗ್ ಇಟ್ಕೊಂಡು ಹಿಂಗೆ ಮಾಡೋದ್ರಿಂದ ಸ್ಕಿನ್ ಗ್ಲೋ ಬರುತ್ತೆ. ಈಗ ಐಸ್ ಇದು ಹಿಂಗೆ. ಓಕೆ, ಇದೇನು ಮಾಡ್ತಾಯಿದೆ, ಇದು ಲಿಫ್ಟ್ ಮಾಡ್ತಾಯಿದೆ, ಇದು ಹಿಂಗೆ ಹೋಗ್ತಾ ಇದೆ, ಹಿಂಗೆ ಹಿಂಗೆ ಲಿಫ್ಟ್ ಮಾಡ್ತಾಯಿದೆ ಐಸ್ನ. ಸೊ 10 ಟೈಮ್ಸ್. ಸೊ ನೀವು ಏನೇ ಆ್ಯಂಟಿ ಏಜಿಂಗ್ ಕ್ರೀಮ್ಗಳನ್ನ ಯೂಸ್ ಮಾಡಿದ್ರು, ಏನೇ ಮಾಯ್ಶ್ಚರೈಸರ್ನ ಯೂಸ್ ಮಾಡಿದ್ರು, ಏನೇ ಫೇಸ್ ವಾಶ್ನ ಯೂಸ್ ಮಾಡಿದ್ರು, ಈ ಯೋಗ ಏನಿದೆ, ಸ್ಕಿನ್ನ ಎಕ್ಸಸೈಸ್ ಏನಿದೆ, ಸೊ ಇದು ಮಸಲ್ಸ್ನ ರಿಲ್ಯಾಕ್ಸ್ ಮಾಡುತ್ತೆ ಮತ್ತು ಸ್ಕಿನ್ ಫಾರ್ಮ್ ಆಗೋದಕ್ಕೆ ಸೊ ಹೆಲ್ಪ್ ಮಾಡುತ್ತೆ. ಇದು ನೋಡಿ, ಇಷ್ಟೇ ಆಯಿಲ್ ತೊಗೊಳ್ಳಿ, ಜಾಸ್ತಿ ಖರ್ಚು ಏನಿಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ, 5 to 10 minutes. ಬೇಕಾದ್ರೆ ಟೈಮರ್ ಇಟ್ಕೊಳ್ಳಿ, 10 ಮಿನಿಟ್ಸೇ ಮಾಡಿ. ತುಂಬ ಮುಖನ ಎಳ್ದಾಡೋದು ಎಂಥದಿಲ್ಲ ಇಲ್ಲಿ, ತುಂಬ ಈಸಿಯಾಗಿ ಹೋಗುತ್ತೆ. ಸೊ ಲಾಸ್ಟ್ ಇದು 2 ಫಿಂಗರ್ಸ್ ಹಿಂಗೆ ತೊಗೊಂಡು ಕಿವಿ ಹಿಂದೆ ಇಷ್ಟೇ. ತುಂಬ ಈಸಿ ಇದೆ, ತುಂಬ ಈಸಿ ಇದೆ. everyday madi. ಬೇಕಾದರೆ 5 ಟೈಮ್ಸ್ ಹಾಗೆ ಮಾರ್ನಿಂಗ್ ಟೈಮಲ್ಲಿ ಬೆಳಿಗ್ಗೆ ಎದ್ದಿದ ತಕ್ಷಣ ಮಾಡಿ, ಮತ್ತು ನೈಟ್ ಮಲ್ಗೋಕ್ಕೂ ಮುಂಚೆ ಮಾಡಿ. ಸ್ಕಿನ್ನ ಏನು ಜಾಸ್ತಿ ಎಳ್ದಾಡ್ತಾ ಇಲ್ಲ, ಜಾಸ್ತಿ ಏನು ಹಚ್ಚುತ್ತಾ ಇಲ್ಲ, ಏನು ಮಾಡ್ತಾಯಿಲ್ಲ. ಸ್ಕಿನ್ ತುಂಬ ಚೆನ್ನಾಗಿರುತ್ತೆ, ತುಂಬ ತುಂಬ ಚೆನ್ನಾಗಿರುತ್ತೆ, 100% ಶೋರ್. ನಾನು ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದೀನಿ, ನನಗೆ ಯಾವತ್ತೂ ಕೂಡ ನನಗಿನ್ನೂ ಪ್ರೌಡ್ ಫೀಲ್ ಆಗಿದೆ, ತುಂಬ ಚೆನ್ನಾಗಿದೆ. ನನ್ನ ನೋಡಿದವರೆಲ್ಲ ಹೇಳ್ತಾರೆ, ಮಗು ಜೊತೆ ಹೋದರೆ ಮಾತ್ರ ಗೊತ್ತಾಗುತ್ತೆ ಒಂದು ಮಗುವಿನ ತಾಯಿ ಅಂತ ಹೇಳಿ. ಸೊ ಸ್ಕಿನ್ ಅಷ್ಟು ಚೆನ್ನಾಗಾಗತ್ತೆ. ಸೊ ಮತ್ತು ಇನ್ನೂ ಒಂದು ಏನು ಮಾಡ್ಬೋದು ಅಂದರೆ, ಅರ್ಲಿ ಮಾರ್ನಿಂಗ್ ನೀವು ಎದ್ದು, ಅರ್ಲಿ ಮಾರ್ನಿಂಗ್ ಅಂದರೆ ನೀವು ಎದ್ದು ಆದಮೇಲೆ, ಫೇಸ್ ವಾಶ್ ಆದಮೇಲೆ, ಟೋನರ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಐಸ್ ಕ್ಯೂಬ್ನ ತೊಗೊಂಡು ಸ್ಕಿನ್ಗೆಲ್ಲ ಸೊ ಒಂದು ನಾನು ಡೈರೆಕ್ಟಾಗಿ ಮಾಡ್ಕೊಳ್ತೀನಿ, ನನಗೆ ಅದರಿಂದ ಏನೂ ಎಫೆಕ್ಟ್ ಆಗಿಲ್ಲ. ಅಂದರೆ ಸ್ಕಿನ್ ಸುಡೋ ಥರನೋ ಇಲ್ಲ ಏನು ಕೆಲವೊಬ್ಬರು ಹೇಳ್ತಾರಲ್ಲ ಹಂಗಾಗತ್ತೆ ಹಿಂಗಾಗತ್ತೆ. ಸೊ ನಾನು ಡೈರೆಕ್ಟಾಗೇ ಐಸ್ ಕ್ಯೂಬ್ನ ತೊಗೊಂಡು ಒಂದು 2 ಐಸ್ ಕ್ಯೂಬ್ ತೊಗೊಳ್ಳಿ. ಸೊ ಫುಲ್ ಫೇಸ್ ಎಲ್ಲ ರಬ್ ಮಾಡಿ. ಸೊ ನೈಟ್ ಏನು ಮಾಡೋ ಅವಶ್ಯಕತೆ ಇಲ್ಲ, ಮಾರ್ನಿಂಗ್ ಒಂದು ಸರಿ ಮಾಡಿದ್ರೆ ಸಾಕಾಗತ್ತೆ. ಸೊ 2 ಐಸ್ ಕ್ಯೂಬ್ ತೊಗೊಳ್ಳಿ, ದಿನ ಇದು ಮಾಡ್ತಾ ಬನ್ನಿ. 7 ಡೇಸ್ ಆದಮೇಲೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರಾ, ಮ್ಯಾಮ್ ತುಂಬ ಚೆನ್ನಾಗಿದೆ ಇದು, ವರ್ಕ್ ಆಗ್ತಾಯಿದೆ ನನಗೆ ಅಂತ ಹೇಳಿ. ನಾನು ಇದನ್ನು ಆಲ್ಮೋಸ್ಟ್ ಒಂದು 8 to 10 ಇಯರ್ಸಿಂದ ಮಾಡ್ಕೊಳ್ತಾ ಬಂದಿದ್ದೀನಿ. ನನ್ನ ಸ್ಕಿನ್ ತುಂಬ ಚೆನ್ನಾಗಿದೆ, ನಂಗೆ ಅದರಲ್ಲಿ ಏನೂ ಡೌಟ್ ಇಲ್ಲ. ಇವೆಲ್ಲ ಏನು ಪ್ರಾಬ್ಲಮ್ಸೇ ಇರಲ್ಲ ನಿಮಗೆ. ಸೊ ಇವತ್ತಿಗೆ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸೊ ಇದೆಲ್ಲ ಆಯಿಲೆಲ್ಲ ಇರುತ್ತಲ್ಲ, ಏನು ಮಾಡಬೇಕು ಅಂದರೆ, ನೀವು ಮನೇಲೇ ಇರೋರಾದರೆ, ಸೊ ಅಷ್ಟೊಂದು ಆಯಿಲ್ ಆಗಿಲ್ಲ ಸ್ಕಿನ್ನಲ್ಲಿ, ಸೊ ಡ್ರೈ ಸ್ಕಿನ್ ಇದ್ದರೆ ಬಿಟ್ಬಿಡಿ. ಇಲ್ಲ ನಾನು ಹೊರಗಡೆ ಹೋಗಬೇಕು ಅಂತ ಅಂದರೆ ಒಂದು ಟಿಶ್ಯೂ ತೊಗೊಳ್ಳಿ, ನೀಟಾಗಿ ಆಯಿಲ್ನೆಲ್ಲ ತೆಗೀರಿ. ಸೊ ಹೆಂಗೆ ತೆಗೀದಂತ ತೋರಿಸ್ಕೊಡ್ತೀನಿ. ಸೊ ಒಂದು ಟಿಶ್ಯೂ ತೊಗೊಳ್ಳಿ. ನಾನು ಒಂದು ಹೇಳ್ತೀನಿ, ಸಾಫ್ಟ್ ಟಿಶ್ಯೂ ಬರುತ್ತೆ, ಇದು ನಾರ್ಮಲ್ ಟಿಶ್ಯೂ, ಸಾಫ್ಟ್ ಟಿಶ್ಯೂ ಬರುತ್ತೆ. ಅದನ್ನು ತೊಗೊಂಡು ನೀವು ಯೂಸ್ ಮಾಡ್ಬೋದು. ಏನಿಲ್ಲ, ಜಾಸ್ತಿ ಹಾಕೇ ಇಲ್ಲ, ಸುಮ್ಮನೆ ಹಿಂಗೆ ಇಟ್ಬಿಟ್ಟು ಕೈನ ಮೇಲ್ಗಡೆ ಈ ಥರ ಮುಖನೆಲ್ಲ ಚೆನ್ನಾಗಿ ಉಜ್ಜೋಕ್ಕೆಲ್ಲ ಹೋಗಬೇಡಿ. ಏನಾಗುತ್ತೆ, ನೀವು ಇವಾಗ ತಾನೇ ಎಕ್ಸಸೈಸ್ ಮಾಡಿದ್ದೀರಾ, ಸ್ಕಿನ್ ಮಸಲ್ಸ್ಗೆಲ್ಲ ರಿಲ್ಯಾಕ್ಸ್ ಮಾಡಿದ್ದೀರಾ, ತಕ್ಷಣ ನೀವು ತಗೊಂಡು ಪೇಪರಲ್ಲಿ ಚೆನ್ನಾಗಿ ಹಿಂಗೆ ಮಾಡಿದ್ರೆ ಮುಖ ರ್ಯಾಷಸ್ ಆಗ್ಬೋದು, ರೆಡ್ಡಿಶ್ ಆಗ್ಬೋದು, ಹಂಗೆಲ್ಲ ಆಗುತ್ತೆ. ಆಮೇಲೆ ನೀವು ನನ್ನ ಬೈಕೊಳ್ತೀರ ಕೂಡ. ಸೊ ಹಿಂಗೆ ಇಟ್ಬಿಟ್ಟು ಚೆನ್ನಾಗಿ ಸುಮ್ಮನೆ ಹಿಂಗೆ ಕೈಯಾಡಿ, ಎಲ್ಲಿ ನಿಮ್ಗೆ ಎಕ್ಸೆಸ್ ಆಗಿದೆ ಅಂತ ಅನ್ಸುತ್ತೆ ಅಲ್ಲಿ. ಫುಲ್ ಹೋಯಿತು. ಸೊ ಇವಾಗ ನೀವು ತೆಗ್ದಾಯಿತು, ಆಯಿಲೆಲ್ಲ ತೆಗ್ದಾಯಿತು. ಇದ್ರ ಮೇಲೆ ಬೇಕಾದ್ರೆ ನೀವು ಮಾಯ್ಶ್ಚರೈಸರ್ ಹಚ್ಚಿ, ಇಲ್ಲ ಸನ್ಸ್ಕ್ರೀನ್ ಹಚ್ಚಿ. ಸೊ ಸಾಕು, ಹೊರಗಡೆ ಹೋಗೋದಿತ್ತು. ಇಲ್ಲ ನಾನು ಹೊರಗಡೆ ಹೋಗ್ತಾ ಇದ್ದೀನಿ, ನಾನು ಫುಲ್ಲಾಗಿ ತೆಗಿತೀನಿ ಅಂದ್ರೂ ಒಂದು ಕಾಟನ್ ಕ್ಲಾತ್ ತೊಗೊಂಡು ಫುಲ್ ಆಯಿಲ್ನ ರಿಮೂವ್ ಮಾಡಿ, ಇಲ್ಲ ಫೇಸ್ ವಾಶ್ ಮಾಡೋದಿದ್ರೆ ಫೇಸ್ ವಾಶ್ ಮಾಡಿ ಕೋಲ್ಡ್ ವಾಟರಲ್ಲಿ, ಫುಲ್ ಕೋಲ್ಡ್ ವಾಟರಲ್ಲಿ ಮಾಡಿ. ಸೊ ಬರೀ ಜಸ್ಟ್ ವಾಟರಲ್ಲಿ ವಾಶ್ ಮಾಡಿಬಿಟ್ಟು ರೆಡಿ ಆಗಿಬಿಟ್ಟು ಹೋಗ್ಬೋದು. ಸೊ ಮನೇಲಿದ್ದರೆ ಹೀಗೆ ಬಿಟ್ಬಿಡಿ, ನಾನಂತೂ ಹೀಗೆ ಬಿಡ್ತೀನಿ ಯಾವಾಗ್ಲೂ, ಚೆನ್ನಾಗಿರುತ್ತೆ ಸ್ಕಿನ್. ಸೊ ಇವತ್ತಿಗೆ ಇಷ್ಟೇ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದು ತುಂಬ ಯೂಸ್ಫುಲ್ ಆಗಿರುತ್ತೆ, ತುಂಬ ಚೆನ್ನಾಗಿ ವರ್ಕ್ ಕೂಡ ಆಗುತ್ತೆ, 100% ವರ್ಕ್ ಆಗುತ್ತೆ, ಡ್ಯಾಮ್ ಶೋರ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವ್ಯಾವುದೋ ನಂಬ್ತೀರ, ಸುಳ್ಳೆಲ್ಲ ನಂಬ್ತೀರ, ಲಾಜಿಕ್ಕೇ ಇರಲ್ಲ ಅಂಥದ್ದನ್ನೆಲ್ಲ ನಂಬ್ತೀರ. ಸೊ ಇದನ್ನು ನೋಡಿ ಟ್ರೈ ಮಾಡಿ. ಸೊ ನಿಜ ಹೇಳ್ತಾ ಇದ್ದೀನಿ, ವರ್ಕ್ ಆಗುತ್ತೆ. ಸೊ ಇವತ್ತಿಗೆ ಇಷ್ಟೇ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much, thanks for watching.